ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರಿಗೆ ತಿಳಿದೇ ಇದೆ, 6ನೇ ತಾರೀಕು ಮಾರ್ಚ್ ರಾಯರ ಹುಟ್ಟುಹಬ್ಬ ವರ್ಧಂತಿ ಮಹೋತ್ಸವ ತುಂಬ ಅದ್ಧೂರಿಯಾಗಿದೆ. ಈ ದಿನ ಯಾವ ರೀತಿ ಪೂಜೆ ಮಾಡಬೇಕು ಮಾಡಬಾರ್ದು ಅಂತ ತುಂಬ ಜನ ಗೊಂದಲದಲ್ಲಿದ್ದಾರೆ. ನಮ್ಮ ರಾಯರ 430 ವರ್ಷದ ವರ್ಧಂತಿ ಉತ್ಸವ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಇದೇ ತಿಂಗಳು ಮಾರ್ಚ್ 6ನೇ ತಾರೀಕು 2025ರಂದು ಗುರುವಾರ ತುಂಬ ವಿಶೇಷವಾದ ದಿನ ಬಂದಿದೆ ಇದು. ಆದರೆ ರಾಯರ ಭಕ್ತರು ತುಂಬ ಗೊಂದಲದಿಂದ ಇದ್ದಾರೆ. ನಾವು ಯಾವ ರೀತಿ ಪೂಜೆ ಮಾಡೋದು, ನಮ್ಮ ಮನೆಯಲ್ಲಿ ಒಂದು ವಿಗ್ರಹನೂ ಇಲ್ಲ, ಒಂದು ಫೋಟೋನೂ ಇಲ್ಲ ಅಂತ ತುಂಬ ನೊಂದ್ಕೊಂಡಿರ್ತಾರೆ. ತುಂಬ ಜನಕ್ಕೆ ಈ ರಾಯರ ವರ್ಧಂತಿ ಪೂಜೆ ಹೇಗೆ ಮಾಡೋದು ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಮಾಡೋ ಮನಸ್ಸು ಅವ್ರಿಗಿದ್ದರೂ ಅದು ಯಾವ ರೀತಿ ಮಾಡಬೇಕು ಅಂತ ತಿಳಿಯೋದಿಲ್ಲ. ನಾವು ಮಡಿಯಿಂದ ಇರ್ತೀವೋ ಇಲ್ಲ ನಾವು ಮಾಡೋ ಪೂಜೆಯಿಂದ ಏನಾದರೂ ತಪ್ಪಾಗುತ್ತೋ, ಆ ತಪ್ಪಿನಿಂದ ನಮಗೇನಾದರೂ ಕೆಟ್ಟದ್ದಾಗುತ್ತೋ ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ ಅಂತ ಅಂದರೆ ಯಾವ ರೀತಿ ಪೂಜೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರ ಮನೆಗೆಲ್ಲ ಫೋಟೋ ಇಲ್ವೋ ಅವರು ದಯವಿಟ್ಟು ನಿಮಗೆ ರಾಯರ ಸೇವೆ ಮಾಡಲೇಬೇಕು ಅಂತ ಮನಸ್ಸಿದ್ದರೆ ಪಕ್ಕದಲ್ಲಿರುವ ರಾಘವೇಂದ್ರ ಸ್ವಾಮಿ ಮಠಕ್ಕೆ, ಇಲ್ಲ ಅದಕ್ಕೂ ನಮ್ಮಿಂದ ಹೋಗೋಕ್ಕಾಗೋದಿಲ್ಲ, ತುಂಬ ದೂರ ಇದೆ ಅನ್ನೋದಾದರೆ ಯಾರಾದ್ರೂ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬಂದಿರೋರ ಹತ್ರ ಅಕ್ಷತೆ ಇದ್ದರೆ, ಮಂತ್ರಾಕ್ಷತೆ ಇದ್ದರೆ ನಂಬಿಕೆ ಇಟ್ಟು ಇಸ್ಕೊಂಡು ಬಂದು ಆ ಮಂತ್ರಾಕ್ಷತೆಯನ್ನು ದೇವರ ಮುಂದೆ, ನಿಮ್ಮ ಮನೆ ದೇವರ ಮುಂದೆ ಇಟ್ಟು ಅದಕ್ಕೆ ಪೂಜೆ ಮಾಡಿ. ಮೊದಲು ಆ ಮಂತ್ರಾಕ್ಷತೆಗೆ ಪೂಜೆ ಮಾಡುವ ಮೊದಲು ನಿಮ್ಮ ಮನೆ ದೇವರಿಗೆ ಮತ್ತು ವಿಘ್ನೇಶ್ವರನಿಗೆ ಪೂಜೆ ಮಾಡಬೇಕು. ಅದು ಕೂಡ ಮಂತ್ರಾಕ್ಷತೆಯೂ ಇಲ್ಲ ಅಂದರೆ ದಯವಿಟ್ಟು ಇನ್ನೂ ಸುಲಭವಾದ ವಿಧಾನ, ರಾಯರಲ್ಲಿ ನಿಮಗೆ ನಂಬಿಕೆ ಅನ್ನೋದೇ ಇದ್ದರೆ ಒಂದು ಸ್ವಚ್ಛವಾದ ಹಾಳೆ, ಏನು ಗಲೀಜಾಗಿರಬಾರ್ದು, ಅದ್ರ ಮೇಲೆ ಏನೂ ಬರ್ದಿರಬಾರ್ದು, ಅದ್ರ ಮೇಲೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಈ ಮಂತ್ರವನ್ನು 3 ಬಾರಿ ನಂಬಿಕೆಯಿಂದ ಈ ನಾವು ಬರೆಯೋ ಅಕ್ಷರದಲ್ಲಿ ನಮ್ಮ ರಾಯರು ಇದ್ದಾರೆ ಅಂದುಕೊಂಡು ದಯವಿಟ್ಟು ಬರೆದು ಆ ಬರೆದಿರುವ ಹಾಳೆಯನ್ನು ನಿಮ್ಮ ಮನೆ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ.
ಇದರಿಂದ ರಾಯರು ನಮಗೆ ಕಾಣದೇ ಇರ್ಬೋದು, ಆದರೆ ನಾನು ಬರೆದಿರೋದು ಅದರಲ್ಲಿ ರಾಯರಿದ್ದಾರೆ ಅಂದ್ಕೊಂಡು ನಂಬಿಕೆ ಇಟ್ಟು ನಾವು ಪೂಜೆ ಮಾಡಬೇಕು ಸ್ನೇಹಿತರೆ. ಎಷ್ಟೋ ಜನ ಮನೇಲಿ ಬೇರೆಯವರು ಒಪ್ಪಲ್ಲ, ಅತ್ತೆ ಮಾವದಿರು ಒಪ್ಪಲ್ಲ, ಗಂಡ ಒಪ್ಪಲ್ಲ, ಪೂಜೆ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ. ಅಂಥವ್ರಿಗೆ ಹೇಳ್ತಿದ್ದೀನಿ ಸ್ನೇಹಿತರೆ, ಮನಸ್ಸಲ್ಲಿ ಮನೆಯೇ ಮಂತ್ರಾಲಯ, ಮನಸ್ಸೇ ಆ ರಾಯರ ದೇವಾಲಯ. ನೀವು ಅವರ ಒಪ್ಪಿಗೆಯಿಂದ ಅವ್ರ ಹತ್ರ ಒಪ್ಪಿಸಿ, ಒಂದು ವೇಳೆ ಇವತ್ತು ಒಪ್ಪದೇ ಇದ್ದರೂ ಮುಂದೊಂದು ದಿನ ಅವ್ರಿಗೆ ಒಪ್ಪೇ ಒಪ್ತಾರೆ. ಈ ರೀತಿ ಮಾಡೋದ್ರಿಂದ, ಅವ್ರನ್ನ ಒಪ್ಪಿಸಿ ಪೂಜೆ ಮಾಡೋದ್ರಿಂದ ಎಲ್ಲರಿಗೂ ಒಂದು ಮನೆಯಲ್ಲಿ ನೆಮ್ಮದಿ ಶಾಂತಿ ಇರುತ್ತದೆ. ಸ್ನೇಹಿತರೆ, ಮನೆಯಲ್ಲಿ ಫೋಟೋ ಇಲ್ಲ ಅಂತ ದಯವಿಟ್ಟು ಯಾರೂ ನೊಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನಮ್ಮ ರಾಯರಿಗೆ ನೊಂದು ಬೆಂದು ಪೂಜೆ ಮಾಡುವುದು ದಯವಿಟ್ಟು ಇಷ್ಟ ಆಗೋದಿಲ್ಲ. ಏನೇ ಆದರೂ ರಾಯರು ಇರ್ತಾರೆ ನಮ್ಮ ಜೊತೆಗೆ ಅಂದ್ಕೊಂಡು ನಾವು ಪೂಜೆ ಮಾಡಬೇಕು. ಎಷ್ಟು ನಾವು ಸಮಾಧಾನದಿಂದನ ಪೂಜೆ ಮಾಡ್ತೀವೋ ಅಷ್ಟು ರಾಯರು ನಮಗೆ ಒಲಿತಾರೆ. ಯಾವುದೇ ಕಾರಣಕ್ಕೂ ಬೇಜಾರದಲ್ಲಿ ಪೂಜೆ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮನೆಯಲ್ಲಿ ಫೋಟೋ ಇರೋಂಥವ್ರು ವಿಶೇಷವಾಗಿ ಪೂಜೆ ಮಾಡೇ ಮಾಡ್ತಾರೆ. ಅಂಥವರು ಯಾವುದೇ ನಾನ್ ವೆಜ್ ಮಾಡದೆ ಮನೆಯಲ್ಲಿ ಅಂಟು ಮುಂಟು ಮಾಡಿಕೊಳ್ಳದೆ ಪೂಜೆನ ಮಾಡಿದ್ರೆ ತುಂಬ ಒಳ್ಳೆಯದು. ನಾವು ಮನೆಯಲ್ಲಿ ಪೂಜೆ ಮಾಡ್ತೀವಿ, ಗಂಡಸ್ರುಗಳು ಹೊರಗಡೆ ಎಲ್ಲೋ ನಾನ್ ವೆಜ್ ತಿನ್ಕೊಂಬಂದಿರ್ತಾರೆ. ಆ ಥರ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಅವರಿಗೆ ನೀವು ಇವತ್ತು ಪೂಜೆ ಮಾಡ್ತೀವಿ ಅಂತ ಗೊತ್ತಿರುತ್ತಲ್ಲ, ಅದಕ್ಕಿಂತ ಮುಂಚೆ 2 ದಿನದಲ್ಲೇ ಹೇಳ್ರಿ, ಇನ್ನೂ ಒಂದು ವಾರ ಇಲ್ಲ 2 ದಿನ ಇಲ್ಲ ಒಂದು ದಿನ ಯಾವುದೇ ರೀತಿ ನಾನ್ ವೆಜ್ ತಿನ್ನಬಾರ್ದು ಅಂತನ. ಆ ರೀತಿ ಮಾಡೋದ್ರಿಂದ ರಾಯರು ನಮಗೆ ನೀಡಬೇಕಾಗಿರೋಂಥ ಫಲ ನಮಗೆ ದೊರಕೋದಿಲ್ಲ. ಯಾಕಂದರೆ ಅವರಿಗೆ ನಮ್ಮ ಮಕ್ಕಳಿಗೆ ಕೊಡಬೇಕು, ಅವ್ರು ಬೇಡಿದ್ನ ಅಂತ ಆಸೆ ಇದ್ರೂ ಮೇಲ್ಗಡೆ ಭಗವಂತ ಶ್ರೀಹರಿ ಅವರ ಭಕ್ತಿಗೆ ಇವರು ಅರ್ಹರಲ್ಲ ಅಂತ ನಮಗೆ ಕೊಡೋ ವರನೂ ಕೂಡ ಕಿತ್ಕೊಳ್ತಾನೆ. ಅದಕ್ಕೆ ಯಾವುದೇ ಪೂಜೆ ಮಾಡಬೇಕಾದ್ರೂ ದಯವಿಟ್ಟು ರೀತಿ ನೀತಿ ಅಂತ ಇರುತ್ತೆ, ಆ ರೀತಿಯಲ್ಲೇ ಮಾಡಬೇಕು. ತುಂಬ ಆಡಂಬರದಿಂದ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದರೂ ಒಂದು ತುಳಸಿ ಎಲೆ ಇಟ್ಟು ಪೂಜೆ ಮಾಡಿದ್ರು ಅದು ರಾಯರು ಸ್ವೀಕರಿಸ್ತಾರೆ. ತುಂಬ ಜನ ಹೇಳ್ತಾರೆ ನಾನ್ ವೆಜ್ ಮಾಡ್ತೀವಿ ಮನೆಯಲ್ಲಿ, ಫೋಟೋ ಮಡಿಕೋಬಾರ್ದು ಅಂತನ. ಹಾಗೇನಿಲ್ಲ, ಆದರೆ ನಾವು ಪೂಜೆ ಮಾಡೋ ದಿನ ರಾಯರಿಗೆ ನಾವು ಯಾವತ್ತು ಪೂಜೆ ಮಾಡ್ತೀವೋ ಅಂಥ ದಿನ ಯಾವುದೇ ಕಾರಣಕ್ಕೂ ಚಿಕನ್ನು ಮಟನ್ನು ಯಾವುದೇ ರೀತಿ ನಾನ್ ವೆಜ್ ತಿನ್ನಬಾರ್ದು. ಮತ್ತೆ ಹೇಳಬೇಕು ಅಂದರೆ ತುಂಬ ಜನ ಕೇಳ್ತಾರೆ, ನಾವು ಆ ಜಾತಿಯವರು ಈ ಜಾತಿಯವರು ರಾಯರನ್ನ ಪೂಜೆ ಮಾಡ್ಬೋದಾ, ಏನಾದರೂ ತಪ್ಪಾಗುತ್ತಾ?
ರಾಯರಿಗೆ ಎಲ್ಲ ಮಕ್ಕಳು ಒಂದೇನಾ, ಗಂಡು ಹೆಣ್ಣು ಯಾವ ರೀತಿ ಒಂದೇ ಅಂತ ಹೇಳ್ತಾರೋ, ಜಾತಿ ಭೇದ ಭಾವ ಯಾವುದೇ ರೀತಿ ರಾಯರು ಒಪ್ಕೊಳ್ಳಲ್ಲ. ಪ್ರೀತಿಯಿಂದನ ರಾಯರೇ ಅಂತ ಕರೆದ್ರೆ ಸಾಕು, ಅವರೆಲ್ಲೇ ಇದ್ದರೂ ಯಾವುದೋ ಒಂದು ರೂಪದಲ್ಲಿ ನಮಗೆ ಒಳ್ಳೆಯದಾಗೇ ಆಗುತ್ತೆ. ಸ್ನೇಹಿತರೆ, ಇನ್ನೂ ಒಂದು ಮುಖ್ಯವಾದ ವಿಷಯ ಏನಂದರೆ, ನಾವು ನಮಗೆ ಒಳ್ಳೆಯದಾಗಲಿ ಅಂತ ಪೂಜೆ ಮಾಡ್ತೀವಿ. ಯಾವುದೇ ದೇವರು ಒಳ್ಳೆಯದನ್ನ ಬಯಸ್ತಾನೆ ಹೊರತು ಕೆಟ್ಟದನ್ನ ಬಯಸಲ್ಲ. ಹಾಗೆ ರಾಯರ ಹೆಸರಿಗೆ ಕಳಂಕ ತರುವಂಥ ಕೆಲಸ ಯಾರೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಬೇರೆಯವ್ರಿಗೆ ಕೆಟ್ಟದ್ದು ಮಾಡ್ತೀನಿ ಅನ್ನೋ ಉದ್ದೇಶದಿಂದ ರಾಯರಿಗೆ ಪೂಜೆ ಏನಾದರೂ ಮಾಡಿದ್ರೆ ದಯವಿಟ್ಟು ಅದು ಫಲ ಸಿಗೋದಿಲ್ಲ ನಮಗೆ. ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅನ್ನೋ ಮನಸ್ಸಿರಬೇಕು. ನಮಗೆ ಒಂದು ವೇಳೆ ಏನೂ ಒಳ್ಳೇದು ಮಾಡೋಕ್ಕಾಗಲ್ಲ ಅಂದರೂ ಕೂಡ ಅವರಿಗೆ ಕೆಟ್ಟದನ್ನ ಮಾಡಬಾರ್ದು ಸ್ನೇಹಿತರೆ. ಯಾರಿಗೋ ಏನೋ ಕೆಟ್ಟದ್ದಾಗಲಿ, ಅವ್ರಿಗೆ ತೊಂದರೆ ಆಗಲಿ ಅಂತ ನೀನು ರಾಯರ ಮುಂದೆ ತುಪ್ಪದ ದೀಪ ಹಚ್ಚಿ ಪಂಚಾಮೃತ ಅಭಿಷೇಕ ಮಾಡಿಸಿದ್ರು ಕೂಡ ಅದು ರಾಯರು ಒಪ್ಪೋದಿಲ್ಲ. ಯಾಕಂದರೆ ರಾಯರು ನಮಗೆಲ್ಲ ಒಳ್ಳೇದು ಮಾಡೋಕ್ಕೋಸ್ಕರನೇ ಬೃಂದಾವನದಲ್ಲಿರೋದು, ಯಾರಿಗೂ ಕೆಟ್ಟದ್ದಾಗಲಿ ಅಂತ ಅಲ್ಲ. ನಾವು ಯಾವುದೇ ಕ್ಷಣದಲ್ಲಿ ರಾಯರನ್ನ ನೆನೆದ್ರೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೋಬೇಕು. ನಾವು ಏನಾದರೂ ಒಂದು ಸೇವೆ ಅನ್ನೋದಿದ್ದರೆ ಅದು ಬೇರೆಯವರಿಗೆ ಕೆಟ್ಟದ್ದನ್ನು ಮಾಡದೆ ಒಳ್ಳೇದನ್ನೇ ಬಯಸೋದೇ ದೊಡ್ಡ ಸೇವೆ. ನಾವು ಎಲ್ಲನೂ ಅವ್ರಿಗೆ ಕೊಟ್ಟು ಮುಂದೆ ಒಳ್ಳೆ ರೀತಿ ಮಾತಾಡಿ ಹಿಂದೆ ಕೆಡುಕು ಮಾಡಿದ್ರೆ ದಯವಿಟ್ಟು ನಿಜವಾಗ್ಲೂ ಸತ್ಯವಾಗ್ಲೂ ರಾಯರು ಒಪ್ಪೋದೇ ಇಲ್ಲ ಇದನ್ನು. ಎಷ್ಟೋ ಜನ ರಾಯರ ಹೆಸರಿಗೆ ಕಳಂಕ ತರ್ತಾವ್ರೆ, ಆದರೆ ಕೆಡೋದು ನಾವು ಕೆಡ್ತೀವಿ ಹೊರತು ರಾಯರಿಗೆ ಇನ್ನೂ ಶಕ್ತಿ ಹೆಚ್ಚಾಗುತ್ತೆ. ಅವರು ಇನ್ನೂ 700 ವರ್ಷ ಅಲ್ಲ, ಜನ್ಮ ಜನ್ಮಕ್ಕೂ ಬೃಂದಾವನದಲ್ಲಿರ್ತಾರೆ ಸ್ನೇಹಿತರೆ. ರಾಯರನ್ನ ತುಂಬ ಜನ ನಂಬಿದ್ದಾರೆ. ನಂಬದೇ ಇರೋರು ಅಂದರೆ 100ರಲ್ಲಿ 10% ನಂಬಿರಲ್ಲ. ಅಲ್ಲೇ ನಾವು ಅರ್ಥ ಮಾಡ್ಕೋಬೇಕು, ರಾಯರಲ್ಲಿ ಸತ್ಯ ಇದೆ. ರಾಯರಲ್ಲಿ ಸತ್ಯ ಇಲ್ಲ ಅಂದರೆ ಯಾರೂ ನಂಬೋದಿಲ್ಲ. ಸತ್ಯ ಇರೋದಕ್ಕೆ ಇಷ್ಟು ಜನ ನಂಬಿದ್ದಾರೆ ಅಂದರೆ ನಾವು ಅದರಲ್ಲಿ ಭಾಗಿಯಾಗಬೇಕು, ಇಲ್ಲಾಂದರೆ ನಮ್ಮ ಪಾಡಿಗೆ ನಾವಿರಬೇಕು ಸ್ನೇಹಿತರೆ. ನನಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ರಾಯರು ಅಂದರೆ ತುಂಬ ಕೇವಲವಾಗಿ ನೋಡೋ ಜನ ನನ್ನ ಕಣ್ಮುಂದೆ ತುಂಬ ಜನ ಇದ್ದಾರೆ. ಆದರೆ ನನ್ನ ವಿಷಯದಲ್ಲೇ ಕೂಡ ನಾನು ಮನೆಯಲ್ಲಿ ರಾಯರ ಫೋಟೋ ಇಟ್ಕೊಂಡಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ತುಂಬ ಜನ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾರೆ. ಅವ್ರು ಹೇಳಿದ್ರು ರಾಯರ ಫೋಟೋ ಇಡಬೇಡ ನೀನು ಅಂತನ. ಆದರೆ ನನಗೆ ನನ್ನ ಮನಸ್ಸಿಗೆ ಒಪ್ಪಿದೆ ಅದು. ಬೇರೆಯವರು ಹೇಳಿ ಕೇಳಿ ನಾನು ಅದನ್ನು ರಾಯರ ಫೋಟೋ ಮನೆಗೆ ತೊಗೊಂಬಂದಿಲ್ಲ. ನನ್ನ ಮನಸ್ಸು ನನಗೆ ತರಲೇಬೇಕು ಅನ್ನೋ ಮನಸ್ಸು ಒಪ್ಪಿದ ಮೇಲೆ ನಾನು ರಾಯರ ಫೋಟೋ ತೊಗೊಂಬಂದಿದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ಯಾವುದೇ ಪೂಜೆ, ವ್ರತ, ಯಾವುದೇ ರೀತಿ ನೀವು ಕೆಲಸ ಕಾರ್ಯಗಳನ್ನ ಮಾಡಿದ್ರೂ ನಿಮ್ಮ ಇಷ್ಟದಂತೆ ನೀವು ಮಾಡಿ. ಬೇರೆಯವ್ರ ಮಾತೆಲ್ಲ ಕೇಳ್ಕೊಂಡು ನೀವು ಯಾವ ಕೆಲಸಕ್ಕೂ ಕೈ ಹಾಕಕ್ಕೆ ಹೋಗಬೇಡಿ. ಒಳ್ಳೇದು ಹೇಳ್ತಾರಾ ಒಪ್ಕೊಂಡು ಅದು ನಿಮಗೆ ಸರಿ ಅನಿಸಿದ್ರೆ ಮಾಡಿ. ಅವರು ಒಂದು ವೇಳೆ ಕೆಟ್ಟದ್ದಾಗಲಿ ಕೆಡುಕಾಗಲಿ ಇವ್ರಿಗೆ ಯಾವ ಕೆಲಸನೂ ಆಗಬಾರ್ದು ಅಂತನೇನ ನಿಮಗೆ ಇಲ್ಲದು ಸಲ್ಲದು ಹೇಳ್ಕೊಡ್ತಾರೆ. ನಮಗೆ ಅದು ಯಾವುದನ್ನು ನಾವು ಮನಸ್ಸಿಗೆ ತಗೋಬಾರ್ದು. ಇದೆಲ್ಲ ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ನಮಗೆ ರಾಯರು ಅಂತ ತುಂಬ ಖುಷಿಯಿಂದ ಇದ್ದಾರೆ ಅಂತ ತುಂಬ ಖುಷಿ ಪಡ್ತೀವಿ. ಆದರೆ ನಮ್ಮ ಕಣ್ಮುಂದೆ ಕೆಟ್ಟ ದಾರಿ ಹಿಡಿದು ಕೆಟ್ಟದ್ದನ್ನು ಮಾಡಿ ಕೆಟ್ಟೋಗ್ತಾರಲ್ಲ ಅಂತ ಆತಂಕನೂ ಇರುತ್ತೆ ನಮಗೆ. ನಮ್ಮ ಸ್ನೇಹಿತರು ಕೂಡ, ಯಾಕೆಂದರೆ ನಮ್ಮ ಮುಂದೆ ಇರೋರು ಕೆಟ್ಟೋದ್ರೆ ನಮಗೂ ಕೂಡ ನೋವಾಗುತ್ತೆ. ನಾವೇಗೋ ಅವರು ಹಾಗೆ ಅಂದ್ಕೊಂಡು ಜೀವನ ಮಾಡೋರು ನಾವು. ಅವ್ರಿಗೇನಾದರೂ ತೊಂದರೆ ಆದರೆ ನಮಗೂ ತುಂಬ ಬೇಜಾರಾಗುತ್ತೆ. ಸ್ನೇಹಿತರೆ, ನಮ್ಮ ರಾಯರನ್ನು ಯಾರೂ ಅನುಮಾನದಿಂದ ನೋಡೋಕೆ ಹೋಗಬೇಡಿ. ನಂಬಿ ಕೆಟ್ಟವರಿಲ್ಲವೋ ನಂಬದೆ ಕೆಡುವರು ತುಂಬ ಜನ ಇದ್ದಾರೆ. ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ನಂಬಿ ಕೆಟ್ಟವರು ಯಾರೂ ಇಲ್ಲ, ನಂಬದೆ ಕೆಡುವವರು ತುಂಬ ಜನ. ಅದಕ್ಕೆ ರಾಯರನ್ನು ಮನಸಾರೆ ನಂಬಿ. ನಿಮ್ಮ ಮನೆಯಲ್ಲಿ ಫೋಟೋ ಇಲ್ಲದೆ ಇದ್ದರೂ ಪರವಾಗಿಲ್ಲ, ವಿಗ್ರಹ ಇಲ್ಲದೆ ಇದ್ದರೂ ಪರವಾಗಿಲ್ಲ, ಒಂದು ಹಾಳೆ ಮೇಲೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ಅಂತ 3 ಬಾರಿ ಬರೆದ್ಬಿಟ್ಟು ಅದನ್ನು ನಿಮ್ಮ ಮನೆ ದೇವರ ಪಾದದಲ್ಲಿಟ್ಟು ಪೂಜೆ ಮಾಡಿ ರಾಯರನ್ನು ನೀನೇ ತಂದೆ ನಮಗೆಲ್ಲ ಅಂತ ಬೇಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇನ್ನೂ ಹೇಳಬೇಕು ಅಂದರೆ 430 ವರ್ಷದ ವರ್ಧಂತಿ ಉತ್ಸವ 6ನೇ ತಾರೀಕು 3ನೇ ತಿಂಗಳು ರಾಯರು ಈ ಭೂಮಿಗೆ ಬಂದ ದಿನ. ಈ ದಿನ ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ ಅನ್ನೋರು, ಇಲ್ಲ ಹೊರಗಡೆ ಎಲ್ಲೋ ಇದ್ದೀವಿ, ಮತ್ತು ಹತ್ರದಲ್ಲಿ ಯಾವ ಮಠನೂ ಇಲ್ಲ ಅಂತ ಅನ್ನೋರು, ಇನ್ನು ವಿಶೇಷವಾಗಿ ರಾಯರನ್ನ ನೆನೆಯಬೇಕು ಅಂದರೆ ರಾಯರ ಹೆಸರಿನಲ್ಲಿ ಹಸಿದವರಿಗೆ ಊಟ ಕೊಡೋದು ಮತ್ತು ಹಣ್ಣು ಹಂಪಲುಗಳನ್ನು ನೀಡೋದು ಮಾಡಿ. ಇನ್ನೂ ಹೇಳಬೇಕು ಅಂದರೆ ರಾಯರ ನೆನಪಿನಲ್ಲಿ ಒಂದು ತುಳಸಿ ಎಲೆನ ನಿಮ್ಮ ವಿದ್ಯಾರ್ಥಿಗಳಾಗಿದ್ದರೆ ಪುಸ್ತಕದಲ್ಲಿಟ್ಕೊಳ್ಳಿ. ಕೆಲಸಕ್ಕೆಲ್ಲ ಹೊರಗಡೆ ಕೆಲಸ ಮಾಡ್ತೀವಿ ಅನ್ನೋರು ನಿಮ್ಮ ಗಂಡಸ್ರುಗಳು ಜೇಬಿನಲ್ಲಿ ಇಟ್ಕೊಳ್ಳಿ, ಹೆಣ್ಮಕ್ಳು ಪರ್ಸಲ್ಲಿ ಇಟ್ಕೊಳ್ಳಿ. ಹಾಗೆ ಮಂತ್ರಾಕ್ಷತೆ ಕೂಡ ಅಷ್ಟೇ, ಯಾವುದೇ ಮಠದಲ್ಲಿ ಮಂತ್ರಾಕ್ಷತೆ ಕೊಟ್ಟರೆ ದಯವಿಟ್ಟು ಎಲ್ಲಂದರಲ್ಲಿ ಹಾಕಬೇಡಿ, ತುಳಿಯೋಕೆ ಹೋಗಬೇಡಿ.
ರಾಯರ ಫೋಟೋದ ಹತ್ರ ಇಡಿ, ಇಲ್ಲ ರಾಯರ ಫೋಟೋ ಇಲ್ಲ ಅಂದರೆ ನಿಮ್ಮ ಮನೆ ದೇವರ ಫೋಟೋದ ಹತ್ರ ಇಡಿ. ಯಾವುದೇ ಕಾರಣಕ್ಕೂ ಒಂದು ಮಂತ್ರಾಕ್ಷತೆ ಕೂಡ ಕಾಲಲ್ಲಿ ತಗುಲೋ ಥರ ಮಾಡ್ಕೋಬೇಡಿ. ಯಾಕಂದರೆ ರಾಯರ ಮಂತ್ರಾಕ್ಷತೆಗೆ ತುಂಬ ಶಕ್ತಿ ಇದೆ. ವರ್ಧಂತಿ ಮಹೋತ್ಸವ ಗುರುವಾರ ಬಂದಿದೆ, ತುಂಬ ವಿಶೇಷವಾದ ದಿನ. ಇವತ್ತು ಗುರುವಾರ ಬಂದ್ರಿಂದ ರಾಯರಿಗೂ ತುಂಬ ವಿಶೇಷವಾದ ದಿನ. ಹಾಗೆ ತುಳಸಿ ಕೂಡ ಅಷ್ಟೇ ತುಂಬ ಮುಖ್ಯವಾದದ್ದು. ಸಾಕ್ಷಾತ್ ರಾಯರನ್ನೇ ಆ ತುಳಸಿಯಲ್ಲಿ ಕಾಣಬಹುದು. ರಾಯರಿಗೆ ತುಳಸಿಯನ್ನು ಅರ್ಪಿಸಿ ರಾಯರಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ರಾಯರು ಕೊಡದೆ ಇರೋದಿಲ್ಲ. ಯಾಕಂದರೆ ರಾಯರು ಸಕಲ ವೈಭವವನ್ನು ಕೊಟ್ಟು ನೋಡ್ತಾರೆ. ಆದರೆ ಕೊಟ್ಟ ನಂತರ ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಸಿಕ್ಕಿದೆ ಅಂತ ಕೆಟ್ಟ ರೀತಿಯಲ್ಲಿ ಕೆಟ್ಟ ದಾರಿಯಲ್ಲಿ ಹೋದರೆ ರಾಯರು ಅದಕ್ಕೆ ಅವಕಾಶ ಕೊಡೋದಿಲ್ಲ. ಯಾಕಂದರೆ ಯಾವತ್ತೂ ರಾಯರು ಒಳ್ಳೆಯದಾಗಲಿ ಅಂತಾರೆ ಹೊರತು ಕೆಟ್ಟದನ್ನು ಬಯಸೋರಲ್ಲ ಅವರು. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಯಾವ ಬಂದ ಅವಕಾಶವನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಇನ್ನು ವರ್ಧಂತಿ ಮಹೋತ್ಸವ ದಿನ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ರಾಯರಿಗೆ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದ್ಧೂರಿಯಾಗಿ ಪೂಜೆ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಮನಸ್ಸಿಗೆ ಒಪ್ಪಿದ ಹಾಗೆ ಮಾಡಬೇಕು. ಇನ್ನು ರಾಯರನ್ನ ಯಾವ ರೀತಿ ಪೂಜೆ ಮಾಡಬೇಕು, ಅದ್ಧೂರಿಯಾಗೇ ಮಾಡಬೇಕಾ ಅಂತ ತುಂಬ ಜನ ಕೇಳ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪೂಜೆ ಮಾಡಿ. ನಾಳೆ ವರ್ಧಂತಿ ಮಹೋತ್ಸವ ಅಂದರೆ ತುಂಬ ವಿಶೇಷವಾದ ದಿನ. ನಾವು ಯಾವತ್ತಾವತ್ತೋ ವ್ರತ ಪೂಜೆ ಎಲ್ಲ ಮಾಡಿ ಬೇಡಿಕೊಳ್ಳುವ ಬದಲು ನಾಳೆ ಮಾಡೋದ್ರಿಂದ ತುಂಬ ವಿಶೇಷವಾದ ದಿನ. ವರ್ಧಂತಿ ಮಹೋತ್ಸವ ದಿನ ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲಪ್ಪ, ಮನೆಯಲ್ಲೂ ಆಗೋದಿಲ್ಲ, ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಅವಕಾಶ ಇಲ್ಲ ಅಂದರೆ ಪಕ್ಕದಲ್ಲಿರುವ ರಾಯರ ಮಠಕ್ಕೆ ಹೋಗಿ, ಇನ್ನು ಜೆಂಟ್ಸ್ ಆದರೆ ಪಂಚೆ ಶಲ್ಯ ಹಾಕ್ಕೊಂಡೋಗಿ ತುಂಬ ವಿಶೇಷವಾಗಿ ಅದು ರಾಯರಿಗೆ ತುಂಬ ಪ್ರಿಯವಾದದ್ದು. ತುಳಸಿ ತಗೊಂಡೋಗಿ ರಾಯರ ಬಲಭಾಗದಲ್ಲಿ ನಿಂತ್ಕೊಂಡು ರಾಯರನ್ನ ಬೇಡ್ಕೋಬೇಕು. ತಂದೆ, ತಪ್ಪೋ ಸರಿನೋ ಮಾಡಿರೋ ತಪ್ಪನ್ನು ಕ್ಷಮಿಸಿ, ಮುಂದೆ ಯಾವ ತಪ್ಪನ್ನು ಮಾಡದೇ ಇರೋ ಥರ ನನ್ನನ್ನು ಕ್ಷಮಿಸು ತಂದೆ, ಇನ್ನು ನನಗೆಲ್ಲ ನೀನೇ ದಿಕ್ಕು ಅಂತ ಬೇಡ್ಕೊಳ್ಳಿ. ಹಾಗೆ ತುಳಸಿಯ ದೇವರ ಪಾದಕ್ಕೆ ಅರ್ಪಿಸಿ ಬಲಭಾಗದಲ್ಲಿ ನಿಂತ್ಕೊಂಡು ನೆಮ್ಮದಿಯಿಂದ 5 ನಿಮಿಷ ಇಲ್ಲಾಂದರೆ ಒಂದೇ ನಿಮಿಷ ಆಗಲಿ ರಾಯರ ಕಡೆ ಗಮನ ಇರಲಿ. ಅಕ್ಕಪಕ್ಕ ಯಾರಾದರೂ ಓಡಾಡ್ತಾರೆ ಅಂತ ಆ ಕಡೆ ನಿಮ್ಮ ಗಮನ ಹೋಗಬಾರ್ದು, ಹೋಗೋದಿಲ್ಲ ಅದು. ರಾಯರನ್ನು ಸಂಪೂರ್ಣವಾಗಿ ನಂಬಿದವರು ಕಣ್ಮುಚ್ಚಿ ರಾಯರ ಮುಂದೆ ನಿಂತ್ಕೊಂಡ್ರೆ ರಾಯರು ಕಾಣಿಸ್ತಾರೆ ಹೊರತು ಅಕ್ಕಪಕ್ಕದವರು ನಿಜವಾಗ್ಲೂ ಕಾಣಿಸೋದಿಲ್ಲ. ಇನ್ನು ನಮಗೆ ಯಾವ ಸೇವೆ ಮಾಡೋಕ್ಕಾಗಲ್ಲ ಅಂದರೆ, ಇನ್ನು ನಿಮ್ಮೂರಲ್ಲಿ ಹಳ್ಳಿಕಟ್ಟೆ ಇರುತ್ತೆ ಸಾಮಾನ್ಯವಾಗಿ. ಒಂದು ಸ್ವಲ್ಪ ಸಕ್ಕರೆ ತಗೊಂಡು ಹಳ್ಳಿ ಗಿಡದ ಬುಡಕ್ಕೆ ಸುತ್ತಲೂ ಹಾಕಿ. ಯಾಕೆ ಅಂದರೆ ಇರುವೆಗಳು ಅವು ಒಂದು ಜೀವಿ, ಅವಕ್ಕಾದರೂ ಸಕ್ಕರೆ ಸಮರ್ಪಿತವಾಗ್ತದೆ. ಹಾಗೆ ರಾಯರು ತುಂಬ ತೃಪ್ತಿ ಪಡ್ತಾರೆ. ಅದು ಒಂಥರ ರಾಯರ ಸೇವೆ ಆಗಿರುತ್ತೆ. ಮತ್ತು ಹೇಳಬೇಕು ಅಂದರೆ, ಆ ಇರುವೆಗಳಿಗೆ ಸಕ್ಕರೆ ಅರ್ಪಿಸಿದ ಮೇಲೆ ನಮ್ಮ ರಾಘವೇಂದ್ರ ಸ್ವಾಮಿನ ನೆನಿಬೇಕು. ಪೂಜ್ಯಾಯ ರಾಘವೇಂದ್ರಾಯ ಮಂತ್ರ ಪಠಿಸಬೇಕು. ನಮ್ಮ ಹತ್ರ ಏನು ಮಾಡೋಕ್ಕಾಗಿಲ್ಲ ಅಂದರೆ ರಾಯರನ್ನು ಸ್ಮರಣೆ ಮಾಡಿದ್ರು ಕೂಡ ನಾಳೆ ರಾಯರು ನಮ್ಮನ್ನು ನೋಡೇ ನೋಡ್ತಾರೆ. ವರ್ಧಂತಿ ಮಹೋತ್ಸವ ದಿನ ನನ್ನನ್ನು ಎಷ್ಟು ಜನ ಸ್ಮರಣೆ ಮಾಡ್ತಾರೆ ಅನ್ನೋದಕ್ಕೋಸ್ಕರನಾದರೂ ನಮ್ಮನ್ನು ನೋಡೇ ನೋಡ್ತಾರೆ. ಯಾವುದೇ ಕಾರಣಕ್ಕೂ ರಾಯರನ್ನು ಸ್ಮರಣೆ ಮಾಡದೇ ಇರಬೇಡಿ. ತುಂಬ ಜನ ರಾಯರನ್ನು ನಂಬಿ ತುಂಬ ಒಳ್ಳೆ ಜೀವನ ಮಾಡ್ತಿದ್ದಾರೆ. ನಾವು ಕೂಡ ಹಾಗೆ ಜೀವನ ಮಾಡಬೇಕು, ಒಂದು ಒಳ್ಳೆ ಜೀವನ ಮಾಡಬೇಕು ಅನ್ನೋದು ನಿಮಗೂ ಆಸೆ ಇದ್ದರೆ ದಯವಿಟ್ಟು ರಾಯರನ್ನು ನೆನೆಸ್ಕೊಳ್ಳಿ. ಹಾಗೆ ಸಾಧ್ಯವಾದಷ್ಟು ಮನೆಯವರನ್ನೆಲ್ಲ ಒಪ್ಪಿಸಿ ಮನೆಯಲ್ಲಿ ಅಶಾಂತಿಯನ್ನು ಹೋಗಲಾಡಿಸಿ ಶಾಂತಿ ಬರಬೇಕು ಅಂದರೆ ಮನೆಯಲ್ಲಿ ಪೂಜೆ ಮಾಡಿದ್ರೆ ತುಂಬ ವಿಶೇಷವಾಗಿರುತ್ತದೆ. ಹಾಗೆ ನೊಂದು ಬೆಂದು ದಯವಿಟ್ಟು ದೇವರ ಮುಂದೆ ದೀಪ ಹಚ್ಚಬೇಡಿ. ಯಾವುದೇ ನೋವಿದ್ರೂ ಕೂಡ ದೀಪ ಹಚ್ಚಿದ ಮೇಲೆ ಕೂತ್ಕೊಂಡು ಒಂದೆರಡು ನಿಮಿಷ ನಿಮ್ಮ ಕಷ್ಟಗಳನ್ನು ರಾಯರ ಹತ್ರ ಹೇಳ್ಕೊಳ್ಳಿ, ಮಾತಾಡಿ. ನಾವು ಒಂದೊಂದು ಟೈಮು ಬೇರೆಯವ್ರ ಹತ್ರ ಜಗಳಾಡ್ಕೊಂಡು ಹುಚ್ಚರ ಥರ ಮಾತಾಡ್ತಾ ಇರ್ತೀವಿ. ಅದೆಲ್ಲ ಬಿಟ್ಟು ರಾಯರೇ ನಮ್ಮ ಸ್ನೇಹಿತರು, ನಮ್ಮ ಆಪ್ತರು, ಅಪ್ಪ ಅಮ್ಮ ಇಲ್ದವ್ರಿಗೆ ಅವರೇ ಅಪ್ಪ ಅಮ್ಮ, ಅಣ್ಣ ತಮ್ಮ ಇಲ್ದವ್ರಿಗೆ ಅವರೇ ಅಣ್ಣ ತಮ್ಮ. ಹಾಗೆ ಅವರು ನಮ್ಮ ಮನೆಯಲ್ಲಿ ಒಬ್ಬರಿದ್ದಾರೆ ಅಂತ ಅವ್ರ ಮುಂದೆ ಕೂತ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ. ದಯವಿಟ್ಟು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ, ವರ್ಧಂತಿ ಮಹೋತ್ಸವ ದಿನ ರಾಯರು ನಮ್ಮನ್ನು ತುಂಬ ವಿಶೇಷವಾಗಿ ನೋಡ್ತಾ ಇರ್ತಾರೆ, ನನ್ನ ಸ್ಮರಣೆ ಮಾಡ್ತಾ ಇರ್ತಾರೆ ಇವರು. ಅವ್ರಿಗೆ ಯಾವುದು ಕೊಡಬೇಕು ಯಾವುದು ಕೊಡಬಾರ್ದು ಅಂತ ವಿಶೇಷವಾಗಿ ಯೋಚನೆ ಮಾಡಿ ಕೊಡ್ತಾರೆ. ಅದಕ್ಕೆ ಯಾವುದೇ ಬೇಡಿಕೊಳ್ಳುವ ಮತ್ತು ಅವರ ಹತ್ರ ನಾವು ಏನಾದರೂ ಕೇಳ್ಕೋಬೇಕು ಅನ್ನೋದಾದರೆ ಮನಸಾರೆ ಕೇಳ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ.